ರಾಜಕೀಯ ಚಳವಳಿಗೆ, ರಾಜಣ್ಣವರ ಹೋರಾಟಕ್ಕೆ, ರಾಜಣ್ಣವರ ಹೋರಾಟಕ್ಕೆ ಜಿಂದಾಬಾದ್, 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 ಜಿಂದಾಬಾದ್. ಹಾಗಾಗಿ ರಾಜಣ್ಣವ್ರನ್ನ ಮತ್ತೆ ಮಾನ್ಯ ಸಿದ್ದರಾಮಯ್ಯವರು ರಾಜೀವ್ ಗಾಂಧಿ ಅವರಿಗೆ, ಆ, ಪ್ರಿಯಾಂಕಾ ಗಾಂಧಿ ಅವರಿಗೆ ಕನ್ವಿನ್ಸ್ ಮಾಡಿ ಮಾನ್ಯ ರಾಜಣ್ಣವ್ರನ್ನ ಮತ್ತೆ ಕ್ಯಾಬಿನೆಟ್ಗೆ ಸೇರಿಸಬೇಕು ಅಂತ ಹೇಳಿ ನಮ್ಮೆಲ್ಲರ ಒತ್ತಾಯ ಇದೆ. Hassan ಜಿಲ್ಲೆಯ ಪರವಾಗಿ ರಾಜಣ್ಣ ಹೋರಾಟ ಜಯವಾಗಲಿ.
ನೀವು ವಿತೌಟ್ ನೋಟಿಸ್ ಕಿತ್ತಾಕ್ತೀರಿ ಅಂತ ಅನ್ನೋದಾದ್ರೆ ಇಡೀ ರಾಜ್ಯ, ಇಡೀ ದೇಶದಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯನೇ ಕಾಂಗ್ರೆಸ್ ಪಕ್ಷದ ತಳಹದಿ
ನೋಟಿಸ್ ಕೊಡದಲೇ ಸಹ ಅವರನ್ನ ನೀವು ರಾಜೀನಾಮೆಯನ್ನು ತಗೊಂಡಲೆ ವಜಾಗೊಳಿಸಿರೋದು ವಾಲ್ಮೀಕಿ ಸಮಾಜಕ್ಕೆ ಮಾಡಬಾರ್ದು ಅನ್ನೋ ಒಂದು ದೊಡ್ಡ ಅನ್ಯಾಯ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ಕೊಂತ ಇದ್ದೀನಿ. ಹಾಗೆ ಬಂಧುಗಳೇ, ಏನಂತ ಅಂದ್ರೆ ಅವರು ಜನರಲ್ ಕ್ಷೇತ್ರದಿಂದ ಗೆಲ್ಲಂತರು. ಎಸ್ ಟಿ ಸಮಾಜ ಅಂದ್ರೆ ಎಲ್ಲ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ರಿಸರ್ವೇಶನ್ ಇಂದ ಗೆಲ್ತಾರೆ ಅನ್ಕೊಂಡಾರೆ. ಅವರು ಜನಸೇವೆ, ಜನಾರ್ದನ ಸೇವೆ ಅಂತ ಕಾರಣಕ್ಕೋಸ್ಕರ ಅವರು ಜನಸೇವೆ ಮಾಡೋದ್ರಿಂದ ಜನರಲ್ ಕ್ಷೇತ್ರದಿಂದ ಗೆದ್ದು ಮಿನಿಸ್ಟರ್ ಆಗಿದ್ದಾರೆ. ಅಂತ ಮಹಾನ್ ವ್ಯಕ್ತಿಯನ್ನ ನೀವು ವಜಾಗೊಳಿಸಿರೋದನ್ನ ನಾವು ಈ ವಾಲ್ಮೀಕಿ ಸಮಾಜ ಹಾಗೂ ಹಿಂದುಳಿದ ಸಮಾಜಗಳು ಖಂಡಿಸ್ತೇವೆ ಅಂತ ಮತ್ತೆ ಈ ಟೈಮ್ ಅಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಮುಂದಿನ ದಿನಗಳಲ್ಲಿ ಇದನ್ನ ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ. ಅವ್ರನ್ನ ನೀವು ಮುಂದಿನ ದಿನಗಳಲ್ಲಿ ತಗೊಳ್ಳಿಲ್ಲ ಅಂದ್ರೆ ರಾಜ್ಯದಾದ್ಯಂತ ರಾಜ್ಯದಾದ್ಯಂತ ಪ್ರತಿಭಟನೆ ಮಾಡುವಂತ ಕಾಲ ಬರುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ.
ನೇತೃತ್ವವನ್ನು ವಹಿಸ್ಕೊಂಡು ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರದ ಒಬ್ಬ ಮಂತ್ರಿ ಆಗಿದ್ದಂತ ಸಹಕಾರ ಮಂತ್ರಿ ಕೆ ಎನ್ ರಾಜಣ್ಣ ಅವರು ಒಂದು ವಾಲ್ಮೀಕಿ ಸಮಾಜಕ್ಕೆ ಸೇರಿದಂತ ಒಂದು ವ್ಯಕ್ತಿ. ಇವತ್ತು ಅವರು Hassan ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಆಗಿದ್ರು. ಅವರನ್ನ ಏಕಾಏಕಿ ಕೆಲವು ಸಣ್ಣ ಪುಟ್ಟ ತಪ್ಪುಗಳ ವ್ಯತ್ಯಾಸದಿಂದ ಇವತ್ತು ನೋಟಿಸ್ ಕೊಡ್ದಲೆ ಸರ್ಕಾರ ಅಥವಾ ಅವರ ಆಡಳಿತ ಮಾಡ್ತಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಯಾವುದೇ ನೋಟಿಸ್ ಕೊಡ್ದಲೆ ಏಕಾಏಕಿ ರಾಹುಲ್ ಗಾಂಧಿ ಅವರು ಮತ್ತು ಅವರ ಹೈಕಮಾಂಡು ಮತ್ತು ನಮ್ಮ ರಾಜ್ಯ ಸಚಿವ ಸಂಪುಟದಿಂದ ಸಂಪೂರ್ಣವಾಗಿ ಉಚ್ಚಾಟನೆ ವಜಾಗೊಳಿಸಿರ್ತಕ್ಕಂಥದ್ದನ್ನ ಖಂಡಿಸಿ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಬಂಧುಗಳೇ.